ಇವತ್ತು ನಾವು ಗ್ಲೂಕೋಮೀಟರ್ನ ಹೇಗೆ ಬಳಸೋದು, ಅಂದರೆ ಶುಗರ್ ಟೆಸ್ಟಿಂಗ್ ಮಷೀನ್ನ ಮನೆಯಲ್ಲೇ ಹೇಗೆ ಬಳಸೋದು ಅಂಥೇಳಿ ತಿಳ್ಕೊಳ್ಳೋಣ. ನಿಮ್ಮಲ್ಲಿ ಕೆಲವರು ಯೋಚಿಸ್ತಿರ್ಬೋದು, ಏನಕ್ಕೆ ನಾವು ಮನೆಯಲ್ಲೇ ಟೆಸ್ಟ್ ಮಾಡ್ಕೊಳ್ಬೇಕು ಅಂಥೇಳಿ. ಯಾಕಂದರೆ ಬ್ಲಡ್ ಶುಗರ್ನ ನಾವು ಎಷ್ಟು ಚೆಕ್ ಮಾಡಿ ಎಷ್ಟು ತುಂಬ ಚೆನ್ನಾಗಿ ಕಂಟ್ರೋಲಲ್ಲಿ ಇರ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಬ್ಲಡ್ ಶುಗರ್ ಹೈ ಆಗಿ ತುಂಬ ಕಾಲಕ್ರಮೇಣ ತುಂಬ ದಿನ ಹಾಗೆ ಬಿಟ್ಟರೆ ನಮ್ಮ ಕಿಡ್ನಿಗಳಿಗೆ, ಕಣ್ಣುಗಳಿಗೆ ಮತ್ತು ನರಗಳಿಗೆ ತುಂಬ ಅಫೆಕ್ಟ್ ಆಗುತ್ತೆ, ಇನ್ನೂ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ತಿರ್ಕೊಳ್ಳುತ್ತೆ. ಹಾಗಾಗಿ ನಾವು ಬ್ಲಡ್ ಶುಗರ್ನ ನಿಯಂತ್ರಣದಲ್ಲಿಟ್ಕೊಳ್ಳೋದು ತುಂಬ ಮುಖ್ಯ. ಹಾಗೆ ಇದನ್ನು ಎಸ್ ಎಮ್ ಬಿ ಜಿ ಅಂತ ಹೇಳ್ತೀವಿ, ಅಂದರೆ self monitoring of blood gluco glucose ಅಂತ ಹೇಳ್ತೀವಿ. ಇದನ್ನು ಡಾಕ್ಟರ್ಸು ಮತ್ತು ನಮ್ಮ ಥರ ಡಯಟೀಷಿಯನ್ಸು, ಡಯಾಬಿಟಿಸ್ ಎಜುಕೇಟರ್ಸು ರೆಕಮೆಂಡ್ ಮಾಡ್ತೀವಿ. ಇದ್ರ ಮಾಡೋದ್ರಿಂದ ನಮಗೆ ನಾವು ಮಾಡ್ತಿರೋ ಆಹಾರ ಪದ್ಧತಿ ಆಗಲಿ, ನಮ್ಮ ಎಕ್ಸಸೈಸ್ ಆಗಲಿ, ನಾವು ತಗೊಳ್ತಿರೋ ಮೆಡಿಕೇಷನ್ಸ್ ಆಗಲಿ ಕೆಲಸ ಮಾಡ್ತಿದ್ಯಾ, ನಮ್ಮ ಬ್ಲಡ್ ಶುಗರ್ ಕಂಟ್ರೋಲಲ್ಲಿ ಇದೆಯಾ ಅಂತ ಹೇಳಿ ನಮಗೆ ಗೊತ್ತಾಗತ್ತೆ. ಹಾಗೆ ಈ ಹೈಪೋಗ್ಲೈಸಿಮಿಯಾ ಅಂದರೆ ಲೋ ಬ್ಲಡ್ ಶುಗರ್ ಅಂತ ಹೇಳ್ತೀವಲ್ಲ, ನಮ್ಮ ರಕ್ತದಲ್ಲಿ ಸಕ್ಕರೆ ಅಂಶ ಸೆವೆಂಟಿ ಸೆವೆಂಟಿ ಎಪ್ಪತ್ತಿಗಿಂತ ಕಡಿಮೆ ಆದಾಗ ನಮಗೆ ಸುಸ್ತಾಗೋದು, ಒಂಥರ ಕನ್ಫ್ಯೂಷನ್ ಥರ ಅನಿಸೋದು, ತುಂಬ ಬೆವರು ಬರೋದು, ನಡ್ಕ ಬರೋದು, ತಲೆ ತಿರುಗೋದು, ಹೀಗೆಲ್ಲ ಆಗುತ್ತೆ. ಇದು ತುಂಬ ಡೇಂಜರು. ಸೊ ಈ ಥರ ಗ್ಲೂಕೋಮೀಟರ್ ಮನೆಯಲ್ಲಿ ಇದ್ದಾಗ ನಾವು ಚೆಕ್ ಮಾಡಿಕೊಂಡು ಅದು ಎಪ್ಪತ್ತು ಅಥವಾ ಅದಕ್ಕಿಂತ ಕಮ್ಮಿ ಇದೆ ಅಂದಾಗ ತಕ್ಷಣ ಸಕ್ಕರೆ ನೀರು ಅಥವಾ ಗ್ಲೂಕೋಸ್ ವಾಟರ್ ತಗೊಂಡು ಆಗೋ ಡೇಂಜರ್ನ ಅದನ್ನ ತಡೆಗಟ್ಟಬಹುದು. ಹೀಗೆಲ್ಲ ಹೆಲ್ಪ್ ಆಗುತ್ತೆ. ಈಗ ಗ್ಲೂಕೋಮೀಟರ್ ಬಗ್ಗೆ ಮತ್ತು ಶುಗರ್ ಹೇಗೆ ಟೆಸ್ಟ್ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ನನ್ನ ಹತ್ರ ಇರೋ ಗ್ಲೂಕೋಮೀಟರು ಕಾಂಟೋರ್ ಪ್ಲಸ್ ಅಂಥೇಳಿ ಈ ಬ್ರ್ಯಾಂಡ್ದು. ಇದರಲ್ಲಿ ಇದು ಆನ್ ಆಫ್ ಬಟನ್ ಇರುತ್ತೆ. ಈ ಜಾಗದಲ್ಲಿ ಟೆಸ್ಟ್ ಸ್ಟ್ರಿಪ್ ಹೋಗುತ್ತೆ, ಅಂದರೆ ಟೆಸ್ಟ್ ಸ್ಟ್ರಿಪ್ಪು ಅದ್ರ ಜೊತೆಗೇ ಕೊಟ್ಟಿರ್ತಾರೆ, ಅಥವಾ ಇದು ಖಾಲಿ ಆದ ನಂತರ ನೀವು ಬೇರೆ ತೊಗೊಳ್ಬೋದು. ಈ ಟೆಸ್ಟ್ ಸ್ಟ್ರಿಪ್ ಬಳಸುವಾಗ ಯಾವಾಗಲೂ ನಾವು ಇದರ ಎಕ್ಸ್ಪೈರಿ ಡೇಟ್ ಚೆಕ್ ಮಾಡಬೇಕು. ಎಕ್ಸ್ಪೈರ್ ಆಗಿರೋ ಸ್ಟ್ರಿಪ್ಸ್ ಬಳಸಿದ್ರೆ ತಪ್ಪು ತಪ್ಪು ರೀಡಿಂಗ್ಸ್ ಕೊಡುತ್ತೆ. ಇದರೊಳಗಡೆ ಈ ಥರ ಸ್ಟ್ರಿಪ್ಸ್ ಇರುತ್ತೆ, ಓಕೆನಾ. ಇದು ಇದು ಮೆಷಿನ್ ಒಳಗಡೆ ಹೋಗುವಂಥ ಭಾಗ, ಇಲ್ಲಿ ನಾವು ಬ್ಲಡ್ ಟೆಸ್ಟ್ ಮಾಡುವಂಥ ಜಾಗ. ಮತ್ತು ಇದನ್ನು ನಾನು ಹೇಗೆ ಹಿಡ್ಕೊಂಡಿದ್ದೀನಿ ನೋಡ್ತಿದ್ದೀರಾ, ಯಾವಾಗಲೂ ಹೀಗೆ ಹಿಡ್ಕೋಬೇಕು. ಈ ಜಾಗವನ್ನು ಹೀಗೆ ಟಚ್ ಮಾಡೋದನ್ನು ಅವಾಯ್ಡ್ ಮಾಡಬೇಕು, ಆಗಲೂ ಕೂಡ ರಾಂಗ್ ಎರರ್ ರಿಸಲ್ಟ್ಸ್ ಸಿಗತ್ತೆ. ಹಾಗೆ ಇದನ್ನು ಲ್ಯಾನ್ಸೆಟ್ ಅಂತ ಹೇಳ್ತೀವಿ. ಲ್ಯಾನ್ಸೆಟ್ ಅಂದರೆ ಸಣ್ಣ ಸೂಜಿ ಥರ ಇರುತ್ತೆ, ಇದನ್ನು ಚುಚ್ಚಿ ನಾವು ಬ್ಲಡ್ ಡ್ರಾ ಮಾಡಲಿಕ್ಕೆ. ಇದೊಂದು ಕಾಮನ್ ಮಿಸ್ಟೇಕ್ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಒಬ್ಬೊಬ್ಬರು ಪದೇ ಪದೇ ಬಳಸ್ಬಿಡ್ತಾರೆ ಇದನ್ನ. ಆದರೆ ಇದನ್ನು ಒಂದೇ ಸಲ ಬಳಸಿ ಇದನ್ನು ಡಿಸ್ಪೋಸ್ ಮಾಡಬೇಕಾಗತ್ತೆ. ನೀವು ಇದನ್ನು ಈ ಥರ ಮೆಷಿನ್ ಇರುತ್ತೆ, ಇದರೊಳಗಡೆ ಹಾಕ್ಕೊಂಡು ಹೀಗೆ ಪ್ರಿಕ್ ಮಾಡಿ ಬ್ಲಡ್ ಡ್ರಾ ಮಾಡಲಿಕ್ಕೂ ಬಳಸ್ಬೋದು, ಅಥವಾ ಡೈರೆಕ್ಟಾಗಿ ಇದನ್ನೇ ಹೀಗೆ ತೆಗ್ದು ಹೀಗೆ ಚುಚ್ಕೊಂಡ್ರು ಮಾ ಹಾಗೂ ಬಳಸ್ಕೊಬೋದು, ಅದು ನಿಮ್ಮ ಕಂಫರ್ಟು. ಈಗ ಬ್ಲಡ್ ಶುಗರ್ ಟೆಸ್ಟ್ ಮಾಡಬೇಕಂದ್ರೆ ಫಸ್ಟ್ ಸ್ಟೆಪ್ ನಾವು ಏನು ಮಾಡಬೇಕಂತಂದರೆ, ಕೈ ಚೆನ್ನಾಗಿ ಸೋಪ್ ಹಾಕಿ ಚೆನ್ನಾಗಿ ಕೈ ತೊಳೆದು ಒಣಗಿಸಿಕೊಂಡು ಬಂದು ಕೂತ್ಕೊಳ್ಬೇಕು. ಅಥವಾ ಆಲ್ಕೋಹಾಲ್ ಸ್ವಾಬ್ಸ್ ಕೂಡ ಬಳಸ್ಬೋದು. ಈಗ ಇದು ಇದು ಆಲ್ಕೋಹಾಲ್ ಸ್ವಾಬ್ ಈ ಥರ ಇರುತ್ತೆ, ಅದನ್ನು ಬಳಸಿದ್ರೆ ಕ್ಲೀನ್ ಮಾಡಿದ್ಮೇಲೆ, ನಾವು ಚುಚ್ಚೋ ಏರಿಯಾನ ಕ್ಲೀನ್ ಮಾಡಿದ್ಮೇಲೆ ಒಂದು ಥರ್ಟಿ ಸೆಕೆಂಡ್ಸ್ ಬಿಡಬೇಕು ಅದು ಆರೋದಕ್ಕೆ. ಇಲ್ಲಾಂತಂದರೆ ಅದರಿಂದ ಕೂಡ ಸ್ವಲ್ಪ ಶುಗರ್ ಹೈ ತೋರಿಸೋ ಸಾಧ್ಯತೆ ಇರುತ್ತೆ, ಸರಿನಾ? ಈಗ ನಾನು ನನ್ನ ಹತ್ರ ಇರೋ ಮಷೀನಲ್ಲಿ ಹೇಗೆ ಟೆಸ್ಟ್ ಮಾಡೋದು ಅಂಥೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ಇದನ್ನು ಆನ್ ಮಾಡಬೇಕು. ಈಗ ನಿಮಗೆ ಕಾಣಿಸ್ತಿದೆಯಾ, ಆ ಸ್ಟ್ರಿಪ್ಪು ಬ್ಲಿಂಕ್ ಆಗ್ತಾ ಇದೆ. ಅಲ್ಲಿಗೆ ಸ್ಟ್ರಿಪ್ ಇಲ್ಲಿ ಹಾಕಿ ಅಂಥೇಳಿ ಅದು ಸೂಚಿಸ್ತಾ ಇದೆ. ಅದನ್ನು ಸ್ಟ್ರಿಪ್ ಹಾಕಿದ ನಂತರ ಬ್ಲಡ್ ಡ್ರಾಪ್ದು ಸಿಂಬಲ್ ಬರುತ್ತೆ. ಆವಾಗ ನಾವು ಚುಚ್ಚಿ ಬ್ಲಡ್ ಹಾಕಬೇಕು. ನೀವು ಮುಂಚಿತವಾಗಿಯೇ ಈ ಸ್ಟ್ರಿಪ್ಪಲ್ಲಿ ಬ್ಲಡ್ ಹಾಕಿಟ್ಕೊಂಡು ಆಮೇಲೆ ಅದನ್ನು ಮಷಿನ್ ಒಳಗಡೆ ಹಾಕೋದು ಹಾಗೆಲ್ಲ ಮಾಡಿದ್ರೆ ಕರೆಕ್ಟ್ ರಿಸಲ್ಟ್ ಸಿಗೋದಿಲ್ಲ ನಿಮಗೆ, ಓಕೆನಾ? ನಾನು ಈಗ ಇದರೊಳಗಡೆ ಇದನ್ನು ಹಾಕ್ತಿದ್ದೇನೆ. ಅದು ಹಾಕಿದ ನಂತರ ಈಗ ಕಾಣಿಸ್ತಿದೆಯಾ, ಬ್ಲಡ್ ಡ್ರಾ ಬ್ಲಡ್ ಡ್ರಾಪ್ದು ಸಿಂಬಲ್ ಬಂದಿದೆ. ಸೊ ನಾನು ಈಗ ಚುಚ್ಕೊಳ್ತೇನೆ. ಮತ್ತು ಚುಚ್ಚಲಿಕ್ಕೆ, ಬ್ಲಡ್ ಡ್ರಾ ಮಾಡಲಿಕ್ಕೆ ನೀವು ಯಾವಾಗಲೂ ಇವೆರಡು ಬೆರಳು, ಅಂದರೆ ಮಿಡಲ್ ಫಿಂಗರ್ ಮತ್ತು ರಿಂಗ್ ಫಿಂಗರ್, ಇದರದ್ದು ಈ ಸೈಡ್ ಪೋರ್ಷನ್ ಇದು ಅಥವಾ ಇಲ್ಲಿ ಹೀಗೆ ಇಲ್ಲಿ ಬ್ಲಡ್ ಡ್ರಾ ಮಾಡಿದ್ರೆ ಐಡಿಯಲ್ ಅಂತ ಹೇಳಿ ಹೇಳೋದು ಮೆಡಿಕಲ್ ಪ್ರೊಫೆಷ್ನಲ್ಸು, ಓಕೆನಾ? ಸೊ ನಾನು ಈಗ ಚೆಕ್ ಮಾಡ್ತಾ ಇದ್ದೀನಿ. ಡ್ರಾ ಮಾಡೋದಕ್ಕೂ ಮುಂಚೆ ಆ ಜಾಗನ ಸ್ವಲ್ಪ ರಬ್ ಮಾಡಿ, ಬ್ಲಡ್ ಫ್ಲೋ ಚೆನ್ನಾಗಾಗಲಿ ಅಂತ ಹೇಳಿ. ನಂತರ ಇಟ್ಕೊಂಡು ಸೈಡಲ್ಲಿ ಹೀಗೆ ಚುಚ್ಚಿ, ಈಗ ಕಾಣ್ತಿದ್ಯಾ? ಹಾಂ, ಹೀಗೆ ಬ್ಲಡ್ ಬಂದ ನಂತರ ಇದನ್ನು ನೋಡಿ, ಈಗ ಇದು ರೀಡಿಂಗ್ ತೋರಿಸತ್ತೆ, ಗೊತ್ತಾಯ್ತಲ್ಲ ಹೀಗೆ ಮಾಡೋದು. ಮತ್ತು ಈ ಸ ಈ ಥರ ಚೆಕ್ ಮಾಡಿದಾಗ, ನಾವು ಪ್ರತಿ ಸಲ ಚೆಕ್ ಮಾಡಿದಾಗ ಅದನ್ನು ಒಂದು ಕಡೆ ರೆಕಾರ್ಡ್ ಮಾಡ್ಕೊಳ್ತಾ ಹೋದರೆ ಡೈಟಿಷಿಯನ್ಸ್ಗಾಗಲಿ ಡಾಕ್ಟರ್ಸ್ಗಾಗಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಎಷ್ಟು ಸಲ ಮಾಡಬೇಕು ಈ ಎಸ್ ಎಮ್ ಬಿ ಜಿ, ಎಷ್ಟು ಸಲ ಮಾಡ್ಕೊಳ್ಬೇಕು ಅಂತಂದರೆ ವಾರದಲ್ಲಿ ಮೂರರಿಂದ ನಾಲ್ಕು ಸಲ, ಅಂದರೆ ಖಾಲಿ ಹೊಟ್ಟೆಲಿ ಒಂದು ಎರಡರಿಂದ ಮೂರು ದಿನ ವಾರದಲ್ಲಿ, ಹಾಗೆ ಊಟ ಆದ ನಂತರ ಅಥವಾ ತಿಂಡಿ ಆದ ನಂತರ ಒಂದೂವರೆ ಗಂಟೆ ನಂತರ ಈ ಥರ ಟೆಸ್ಟ್ ಮಾಡ್ಕೊಳ್ಬೇಕು. ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಹೇಗೆ ಕಂಟ್ರೋಲಲ್ಲಿದೆಯಾ ಬ್ಲಡ್ ಶುಗರು ಹೇಗೆ ಅಂತ. ಒಂದು ವೇಳೆ ಹೆಚ್ಚಿಗೆ ಇದ್ದರೆ ಔಷಧಿಯಲ್ಲಿ ಏನಾದರೂ ಡೋಸೇಜ್ ಚೇಂಜ್ ಮಾಡಬೇಕು ಅಂಥೇಳಿ ನಮ್ಗೆ ಐಡಿಯಾ ಸಿಗುತ್ತೆ, ಡಾಕ್ಟರ್ಸ್ಗೆ ಐಡಿಯಾ ಸಿಗುತ್ತೆ. ಸೊ ಹೀಗೆ ನೀವು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ಮತ್ತು ನಿಮ್ಮ ಡಾಕ್ಟರ್ ವಿಸಿಟ್ಗೆ ಹೋದಾಗ ಇದನ್ನು ತೋರಿಸಿ. ನಿಮ್ಮ ಬ್ಲಡ್ ಶುಗರ್ ಅಂದರೆ ಲಾಂಗ್ ಟರ್ಮ್ ಬ್ಲಡ್ ಶುಗರ್ ಮ್ಯಾನೇಜ್ಮೆಂಟ್ಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಿಮ್ಗೆ ಇನ್ನೂ ಡೀಟೇಲಾಗಿ ಏನಾದ್ರು ತಿಳ್ಕೊಳ್ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.